ಒಂದು ಇಂಟರ್ವ್ಯೂ ಅಲ್ಲಿ ನಿಖಿಲ್ ಕಾಮತ್ ಅವ್ರು ಹೇಳಿದ್ರು ninety five percent traders lose money in F and O. And ಅದಕ್ಕೆ ಸೊಲ್ಯೂಷನ್ ಕೇಳಿದಾಗ ಅವ್ರು ಹೇಳಿದ್ರು do Nifty and stay peaceful. Yes, absolutely correct ಆಗಿ ಹೇಳಿದ್ರು ನಿಖಿಲ್ ಕಾಮತ್. ಬಟ್ ವೇಟ್, ನಾನ್ ಹೇಳೋಕ್ ಹೋಗೋ ವೆಬ್ಸೈಟ್ ಇಂದ ನೀವು ನಿಫ್ಟಿನ ಬಹಳ ಈಸಿಲಿ ಆಗಿ ಓವರ್ ಪರ್ಫಾರ್ಮ್ ಮಾಡ್ಬೋದು. ಕ್ರೋಮ್ ಸರ್ಚ್ ಅಲ್ಲಿ ಹೋಗಿ ಇಕ್ವಿಟಿ ಮಾಸ್ಟರ್ ಡಾಟ್ ಕಾಮ್ ಅಂತ ಸರ್ಚ್ ಮಾಡಿ. ಸೊ ಈ ಲಿಂಕ್ ನ ಕ್ಲಿಕ್ ಮಾಡಿ ಆದ್ಮೇಲೆ ಈ ತರ ವೆಬ್ಸೈಟ್ ಓಪನ್ ಆಗುತ್ತೆ. ಅಂಡ್ ಇಲ್ಲಿ ಮೇಲೆ ತೋರಿಸೋ ನೇವಿಗೇಷನ್ ಮೆನ್ಯೂ ಮೇಲೆ ಕ್ಲಿಕ್ ಮಾಡಿ, ಇಂಡಿಯನ್ ಸ್ಟಾಕ್ ಸ್ಕ್ರೀನರ್ ಓಪನ್ ಆಗುತ್ತೆ. ಅಂಡ್ ಇದರಲ್ಲಿ ತೋರಿಸೋ first option foreign institutional investors ಮೇಲೆ ಕ್ಲಿಕ್ ಮಾಡಿ. ಸೊ ಓಪನ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ದಟ್ ಯಾವ್ಯಾವ ಸ್ಟಾಕ್ ಒಳಗಡೆ F I S and big investors interested ಇದ್ದಾರೆ ಅಂಡ್ ಇನ್ವೆಸ್ಟ್ ಮಾಡೋಕ್ ನೋಡ್ತಾ ಇದ್ದಾರೆ ಅನ್ನೋದನ್ನ. ಅಂಡ್ ಇದರಲ್ಲಿ ಒಂದ್ ಸೀಕ್ರೆಟ್ ಥಿಂಗ್ ಇದೆ, ಅದು ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಯಾವ ಸ್ಟಾಕ್ ಒಳಗಡೆ already twenty to thirty percent invest ಮಾಡಿರ್ತಾರೋ ಅದನ್ನ ನೋಡೋಕ್ ಹೋಗ್ಲೇಬಾರ್ದು, ನೋ ನೋಡ್ಲೇಬಾರ್ದು. ಅಂಡ್ ಏನ್ ನೋಡ್ಬೇಕು ಅಂತ ಅಂದ್ರೆ last quarter three to four percent perform ಮಾಡಿರುತ್ತೆ and ಈ quarter ten to twenty percent perform ಮಾಡಿರುತ್ತೆ, which means F I S interestedly invest ಮಾಡೋಕ್ ನೋಡ್ತಾ ಇದಾರೆ ಅಂತ ಅರ್ಥ. ಸೊ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಈ ತರ ಟೆಕ್ನಿಕ್ ನ ಯೂಸ್ ಮಾಡ್ಕೊಂಡು ನೀವು ಜಾಸ್ತಿ ಜಾಸ್ತಿ ಮನಿನ ಗಳಿಸಬಹುದು. And follow for more such contents.